ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಕೇಶ್ ಮಾತಾಡ್ತಿರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ ನನ್ನ ಗೆಳತಿಯರು ಮತ್ತು ಗೆಳೆಯರಿಗೆ ಮತ್ತು ಫ್ಯಾಮ್ಲೀಸ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ಮಾಡುವಂಥ ಮೊಟ್ಟೆ ಗೊಜ್ಜನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು ಕೂಡ. ನಾನ್ ವೆಜ್ ತಿನ್ನೋರಿಗೆ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಮೊದಲಿಗೆ ಬಂದು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ ಬಂದು ಮೂರಿಂದ ನಾಲ್ಕು ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ. ಮೊಟ್ಟೆ ಬಂದು ಒಂದರಿಂದ ಎರಡು ತೊಗೊಂಡಿದ್ದೀನಿ. ಜನ ಜಾಸ್ತಿ ಇರೋರು ಜನ ಜಾಸ್ತಿ ತೊಗೋಬೋದು, ಮೊಟ್ಟೆ ಜಾಸ್ತಿ ತೊಗೋಬೋದು. ನಾನು ಒಂದರಿಂದ ಎರಡು ತೊಗೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಚಪಾತಿ ಜೊತೆ ತಿಂತಾಯಿದ್ರೆ ನಮ್ಗೆ ಇನ್ನೂ ತಿನ್ನೋಣ ಅನ್ನೋಷ್ಟು ಟೇಸ್ಟ್ ಇರುತ್ತೆ. ನಾನು ಸುಮ್ಮನೆ ಹೇಳ್ತಲ್ಲ, ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಹೇಗೆ ಬಂದಿದೆ ಅಂತ. ಬನ್ನಿ ನಾವು ವೀಡಿಯೋ ಕಡೆಗೆ ಹೋಗೋಣ. ಅರ್ಧ ಬಾಡಿದೆ ಇದು. ಇದಕ್ಕೆ ನಾನು ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊ ಇದು ಆಪಲ್ ಟೊಮೊಟೊ ನಾನು ಯೂಸ್ ಮಾಡೋದು, ನಾಟಿ ಟೊಮೊಟೊ ಯೂಸ್ ಮಾಡೋ. ಇದಕ್ಕೆ ನಾಟಿ ಟೊಮೊಟೊ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಹುಳಿಯಾಗಿರುತ್ತೆ. ಆಪಲ್ ಟೊಮೊಟೊ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಅದರಿಂದ ಆಪಲ್ ಟೊಮೊಟೊನೇ ತೊಗೊಳ್ಳಿ. ತುಂಬ ತುಂಬಾ ಅದೇ ನಾನು ತುಂಬ ಸಿಂಪಲಾಗಿ ಮಾಡುವಂಥ ಒಂದು ಪಲ್ಯ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇರೋದು. ಈರುಳ್ಳಿ ಟೊಮೊಟೊ ಈ ರೀತಿ ಬಾಡಿದೆ. ನಾನು ಇವಾಗ ಇದಕ್ಕೆ ಬಂದು ಕಾಶ್ಮೀರ್ ಖಾರದ ಪುಡಿ ಅಂತ ಹೇಳ್ತೀವಿ, ಖಾರ ಜಾಸ್ತಿ ಇರಲ್ಲ ಇದಕ್ಕೆ. ಅದನ್ನು ನಾನು ಒಂದೂವರೆ ಸ್ಪೂನ್ ಅಷ್ಟು ಹಾಕ್ಕೋತಾ ಇದ್ದೀನಿ. ನಾವು ಬ್ಯಾಡಗಿ ಅಂತ ಹೇಳ್ತೀವಲ್ಲ, ಸೇಮ್ ಅದೇ ರೀತಿ ಇರುತ್ತೆ, ಆದರೆ ಸ್ವಲ್ಪ ಇದು ಖಾರ ಇರುತ್ತೆ ಅಷ್ಟೇ. ಬ್ಯಾಡಗಿ ಫುಲ್ಲು ಖಾರನೇ ಇರಲ್ಲ, ಇದು ಸ್ವಲ್ಪ ಖಾರ ಇರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇವಾಗ ಎಣ್ಣೆಲಿ ಇದೆಲ್ಲ ಬಾಡಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ. ಇದು ಗೊಜ್ಜು ಥರ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನಾವು ಚಪಾತಿ ಮಾಡುವಾಗ ತಕ್ಷಣಕ್ಕೆ ಏನಪ್ಪ ಮಾಡೋದು ಅಂತ ಚಿಂತೆ ಮಾಡಬೇಕಾದ್ರೆ ಖಂಡಿತ ಇದು ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಕೇರಳದವರೇ ತಿನ್ನಬೇಕು ಅಂತೇನೂ ಇಲ್ಲ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಲ್ಲ ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ ಸಿಂಪಲಾಗಿ ನೋಡಿ, ನಾವು ಈರುಳ್ಳಿ ಈ ಟೊಮೊಟೊ ಈ ಥರ ಯೂಸ್ ಮಾಡಿದ್ದೀನಲ್ಲ, ಈ ಥರ ಗೊಜ್ಜು ಮಾಡ್ಕೊಂಡು ತಿಂದರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದು ಇವಾಗ ಸ್ವಲ್ಪ ಬೇಯಲಿ. ಇದಾಗಿದೆ. ಇದಕ್ಕೆ ನಾನು ಮೊಟ್ಟೆನ ಒಡೆದಾಕೋತಾ ಇದ್ದೀನಿ.
ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳಾಗ ತಳ ಹಿಡಿದಿರಂಗೆ ನೋಡ್ಕೋಬೇಕು. ಮೊಟ್ಟೆ ಹಾಕಿದ್ಮೇಲೆ ಮೊಟ್ಟೆ ಒಂದು ಐದು ನಿಮಿಷ ಬೇಯಬೇಕು, ಇಲ್ಲಾಂದ್ರೆ ಅದು ಹಸಿ ವಾಸನೆ ಹೋಗಲ್ಲ. ಅದಕ್ಕೋಸ್ಕರನೇ ತಳ ಹಿಡಿದಿರಂಗೆ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಶುಂಠಿನ ಒಂದು ಸ್ವಲ್ಪ ಹಾಕೋಳೋದ್ರಿಂದ ಇದರ ಫ್ಲೇವರ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಶುಂಠಿ ಬಂದು ಎಣ್ಣೆಲಿ ಬಾಡಿ ನಾವು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದೇ ಹೇಳಿದ್ನಲ್ಲ, ಮೊಟ್ಟೆ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ ಸೇಮ್ ಮೆಥಡೇ ಮಾಡಿಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ತಿನ್ನೋರ್ಗೆ ಮಾತ್ರ ನಾನು ಈ ಥರ ಹೇಳ್ಕೊಡ್ತಾ ಇರೋದು. ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚಪಾತಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎರಡು ವಿಧ ಮಾಡ್ಬೋದು. ಇದು ಪಲ್ಯ ಥರನೂ ಮಾಡ್ಬೋದು. ಇದು ನಾನು ಇವಾಗ ಪಲ್ಯ ಥರನೇ ಮಾಡ್ತಾಯಿರೋದು. ತುಂಬ ಗೊಜ್ಜು ಥರನೂ ಅಲ್ಲ, ತುಂಬ ಪಲ್ಯ ಥರನೂ ಅಲ್ಲ, ಗೊಜ್ಜು ಥರನೂ ಮಾಡ್ಬೋದು. ಸೇಮ್ ಮೆಥಡನ್ನೇ ಬೇಯಿಸಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಬೇಕು ಅನ್ನೋದೇ ಬಿಟ್ಟರೆ ಅದಕ್ಕೆ ನಾವು ಮೊಟ್ಟೆ ಹೊಡೆದಾಕಾಗ ಜಾಸ್ತಿ ಹಿಂಗೆ ಮಿಕ್ಸ್ ಮಾಡೋಂಗಿಲ್ಲ. ಸ್ವಲ್ಪ ಒಂದು ಐದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಒಂಥರ ಗೊಜ್ಜು ಥರ ಅದು ಚೆನ್ನಾಗಿರುತ್ತೆ. ಅದಂತೂ ಸಖತ್ ಕಾಂಬಿನೇಷನು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಥರ ತೋರಿಸ್ತೀನಿ. ಇದು ಪಲ್ಯ ಥರ ನಾನು ಮಾಡ್ತಾಯಿರೋದು. ಅಂದರೆ ಪಲ್ಯ ಪಲ್ಯನೂ ಅಲ್ಲ, ಗೊಜ್ಜು ಗೊಜ್ಜು ಥರ ಅಲ್ಲ, ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಅದು ಫುಲ್ಲು ಗೊಜ್ಜು ಥರ ಮಾಡೋದು, ಅದೊಂಥರ ಟೇಸ್ಟಿಯಾಗಿ ಅದು ಒಂಥರ ಟೇಸ್ಟಿಯಾಗಿರುತ್ತೆ. ಇದು ಇವಾಗ ಆಗಿದೆ, ತುಂಬ ಮಾತಾಡಲ್ಲ, ಇವಾಗ ಆಗಿದೆ ಇದು, ಆಫ್ ಮಾಡ್ಕೋತೀನಿ.
ನೋಡಿ, ನಮ್ಮ ತರಲೆ ಮಗ ಇವನು. ನಾನು ನೋಡಿ ಸಣ್ಣ ಒಂದು ಕಡೆ ಇರಲ್ಲ ಅವನು. ನೋಡಿದ್ರಲ್ಲ ಫ್ರೆಂಡ್ಸ್, ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಮೊಟ್ಟೆ ಪಲ್ಯ ಅಂತ ಹೇಳ್ತಾರೆ, ಇಲ್ಲಿ ಬಂದು ಮೊಟ್ಟೆ ಗೊಜ್ಜು ಅಂತ ಹೇಳ್ತಾರೆ. ಸಿಂಪಲಾಗಿ ಚೆನ್ನಾಗಾಗಿದೆ. ಸಂ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಕೂಡ ಆಗುತ್ತೆ. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೆ ಒಂದು ಟಚ್ ಕೊಡಿ. ಬೆಕ್ಕು ಹಿಂಗೆ ಬಡ್ಕೋತಾ ಇರೋದು ಅದಕ್ಕೇನು ಹಾಕಿಲ್ಲ ಅನ್ಕೋಬೇಡಿ. ಬೆಳಗ್ಗೆನೇ ಎದ್ದು ನಾನು ಅದಕ್ಕೆ ಅನ್ನ, ಮೀನು ಸಾರು, ಮೀನು ತಲೆ ಎಲ್ಲ ಹಾಕಿದ್ದೀನಿ. ಆದ್ರೂ ನಾನು ಬಿಟ್ಟು ಹೋಗ್ತಾಯಿಲ್ಲ ಅದು. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ರೇಖೇಶ್. Thank you, ಧನ್ಯವಾದಗಳು, ಬಾಯ್.